ಎರಡು ಸಾವಿರದ ಇಪ್ಪತ್ತೈದರ ಮುರಾರ್ಜಿ ಪರೀಕ್ಷೆಯ ಇಂಗ್ಲಿಷ್ ಕಿ ಉತ್ತರಗಳು ಚೂಸ್ ದ ಕರೆಕ್ಟ್ ಆನ್ಸರ್ ಫಾರ್ ದ ಗೀವನ್ ವರ್ಡ್ಸ್ ಆ್ಯಸ್ ಇನ್ ಡಿಕ್ಷನರಿ ಆರ್ಡರ್ ಡಿಕ್ಷ್ನರಿ ಆರ್ಡರಲ್ಲಿ ಇದನ್ನು ನಾವು ಜೋಡಿಸಬೇಕು ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಸರಿಯಾದ ಉತ್ತರ ಆಪ್ಷನ್ ಫೋರ್ ಟ್ವೆಂಟಿ ಟು ಸೋಲೋ ದ ರೀಡಲ್ ई आम इन द वेजिटेबल ग्रूप ई ग्रो अंडर द ग्रउंड ई कैन भी ईटन राी हेल्ती ई आम आरेंज इन कलर हू आम ऐर क्यारेट फैंड दिडन वर्ल इन चिलड्र दाइल ऑप्शन थ्री सरिया उत्तर चाइल्ड इट इज ए डैश डे इट इज ए इस ये डैशेट इस ये सन्नी थ्री सरु द फस्ट रिसपेट आफ् न्याशनल ब्रेवरी अवार्ड इन इंडिया इज ऑप्शन इसशन हरीश्चंद्र मेहर इतने सरिया उत्तर Complete the sentences. ದಿ ನೆ ne, look ಲುಕ್ ಡ್ಯಾಶ್ ಆ್ಯಂಡ್ ಬಿಗ್ ಇದಕ್ಕೆ ಸರಿಯಾದ ಉತ್ತರ Round and big. ಸರಿಯಾದ ಉತ್ತರ ಆಪ್ಷನ್ 2 Round. If you believe in dash anything possible. ಇದಕ್ಕೆ ಸರಿಯಾದ ಉತ್ತರ ಯುವರ್ ಸೆಲ್ಫ್ ನಿಮ್ಮನ್ನು ನೀವು ನಂಬಿದ್ರೆ ನಿಮಗೆ ಎಲ್ಲದೂ ಒಳ್ಳೆಯದಾಗುತ್ತೆ ಯುವರ್ ಸೆಲ್ಫ್ ಆಪ್ಷನ್ ಫೋರ್ ಸರಿಯಾದ ಉತ್ತರ ಅಬ್ಸರ್ವ್ ದ ಕ್ಲಾಕ್ ಅಂಡ್ ಟೆಲ್ ದ ಟೈಮ್ ಇದರಲ್ಲಿ ಟೈಮ್ ಎಷ್ಟಾಗಿದೆ ಫೈವ್ ಥರ್ಟಿ ಆಫ್ ಪಾಸ್ಟ್ ಫೈವ್ ಆಪ್ಷನ್ ಒಂದು ಸರಿಯಾದ ಉತ್ತರ ಫಿಲ್ ದ ಬ್ಲಾಂಕ್ಸ್ ಗಾಡ್ ಟರ್ನ್ಸ್ ಎ ಶೀಪರ್ಡ್ ಬಾಯ್ ಇಂಟು ಡ್ಯಾಶ್ ಎಂಪರರ್ ಇಂಟು ಆನ್ ಎಂಪರರ್ ಆಪ್ಷನ್ ಟು ಸರಿಯಾದ ಉತ್ತರ ಆನ್ ಓವಲ್ಸ್ ಈ ಇದೆ ಹಾಗಾಗಿ ಓವಲ್ಸ್ ಅಕ್ಷರ ಆಗಿರೋದು ಈ ಓವಲ್ಸ್ ಆಗಿರೋದ್ರಿಂದ ಸ್ವರ ಆಗಿರೋದ್ರಿಂದ ಇಲ್ಲಿ ಆ್ಯನ್ ಆಗಬೇಕು ಐ ಪಾರ್ಕ್ ಮೈ ಕಾರ್ ನಿಯರ್ ದ ಗೇಟ್ ಐಡೆಂಟಿಫೈ ದ ಆ್ಯಕ್ಷನ್ ವರ್ಡ್ ಇದರಲ್ಲಿ ಆ್ಯಕ್ಷನ್ ವರ್ಡು ಕ್ರಿಯೆ ಆ್ಯಕ್ಷನ್ ಕ್ರಿಯೆ ನಡೀತಾ ಇರೋದು ಆ್ಯಕ್ಷನ್ ಇರೋದು ಪಾರ್ಕ್ ನಿಲ್ಲಿಸ್ತಾ ಅವನು ಪಾರ್ಕಿಂಗ್ ಮಾಡ್ತಾ ಇದ್ದಾನೆ ಸೊ ಪಾರ್ಕ್ ಈಸ್ ಒನ್ ಆಪ್ಷನ್ ಒಂದು ಸರಿಯಾದ ಉತ್ತರ ರೈಟ್ ದ ಅದರ್ ಜೆಂಡರ್ ಆಫ್ ದ अंडरलैन वर्ड अदर जेंडर गॉड्स ग गॉड्स इन अदर जेंडर फीमेल मेल्फीम गाडेस् ऑप्शन टू ऑप्शन टू सर उसे फिल ब्लैंक्स इन करेक्ट वर्ब फ्रॉम द द वर्ड गिवन इन डॉक्टर अब्दुल कलाम ವಾಸ್ ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿದ್ದರು ಪಾಸ್ಟೆನ್ಸ್ ರಿಅರೇಂಜ್ ದ ಫಾಲೋಯಿಂಗ್ ವರ್ಡ್ ಇನ್ ದ ಕರೆಕ್ಟ್ ಆರ್ಡರ್ ಫ್ರಮ್ ಎ ಮೀನಿಂಗ್ಫುಲ್ ಸೆಂಟೆನ್ಸ್ ಕೊಟ್ಟಿರೋ ಶಫಲ್ ಮಾಡಿಕೊಟ್ಟಿದ್ದಾರೆ ಇದನ್ನು ಸರಿಯಾಗಿ ಜೋಡಣೆ ಮಾಡಬೇಕು ಅರ್ಥಪೂರ್ಣವಾಗಿ ಇದಕ್ಕೆ ಸರಿಯಾದ ಉತ್ತರ ಅನಿಮಲ್ಸ್ ಆರ್ ಲಿವಿಂಗ್ ಬೀಯಿಂಗ್ಸ್ ಆಪ್ಷನ್ ತ್ರೀ ಸರಿಯಾದ ಉತ್ತರ ದ ಮೀನಿಂಗ್ ಆಫ್ ದ ವರ್ಡ್ ಮ್ಯಾಗ್ನಿಫಿಸೆಂಟ್ ಈಸ್ ಡ್ಯಾಶ್ ಹಾಗಂದರೆ ಬ್ಯೂಟಿಫುಲ್ ಸುಂದರವಾದ ಅಂತ ಅರ್ಥ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ಬ್ಯೂಟಿಫುಲ್ ದ ಶಾರ್ಟ್ ಫಾರ್ಮ್ ಆಫ್ ಕುಡ್ ನಾಟ್ ಈಸ್ ಕುಡ್ ನಾಟ್ನ ಶಾರ್ಟ್ ಫಾರ್ಮ್ ಆಪ್ಷನ್ ಒಂದು ಪುಡಂಟ್ ಕಮಲಾ ಈಸ್ಗೆ ಬಾಲ್ ಬ್ಯಾಟ್ಮಿಟನ್ ಪ್ಲೇಯರ್ ಶಿ ಟ್ರೈನ್ಸ್ ಅದರ್ ಇದರಲ್ಲಿ ಪ್ರನೌನ್ ನಾಮಪದದ ಬದಲಿಗೆ ಬಳಸುವಂತಹ ಪದಗಳಿಗೆ ಪ್ರನೌನ್ ಅಂತ ಕರಿತೀವಿ ಹಾಗಾಗಿ ಇಲ್ಲಿ ಅವಳ ಹೆಸರಾಗಿ ಮತ್ತೆ ಅವಳ ಹೆಸರನ್ನು ಉಪಯೋಗಿಸೋ ಬದಲು ನಾವಿಲ್ಲಿ ಶಿ ಅಂತ ಉಪಯೋಗಿಸಿದ್ವಿ ಇಲ್ಲಿರೋದು ಪ್ರನೌನು ಯಾವುದು ಶಿ ಆಪ್ಷನ್ ತ್ರೀ ಸರಿಯಾದ ಉತ್ತರ ರೀ ಅರೇಂಜ್ ದ ಫಾಲೋಯಿಂಗ್ ಸೆಟ್ ಆಫ್ ಲೆಟರ್ಸ್ ಟು ಗೆಟ್ ಎ ಮೀನಿಂಗ್ಫುಲ್ ವರ್ಡ್ ಇದರಲ್ಲಿ ಸರಿಯಾದ ಮೀನಿಂಗ್ ಕೊಡ್ತಾ ಇರುವಂತಹ ಪದ ಆಪ್ಷನ್ ತ್ರೀ ಪೇರೆಂಟ್ಸ್ ಶೀಪ್ ಬ್ರೀಡ್ ಹಾರ್ಸ್ ನೈ ಸರಿಯಾದ ಉತ್ತರ ಆಪ್ಷನ್ ಎ ಆಪ್ಷನ್ ಫೋರ್ ನೈ ಆಪ್ಷನ್ ಫೋರ್ ಸರಿಯಾದ ಉತ್ತರ ಐಡೆಂಟಿಫೈ ದ ಪ್ಲೂರಲ್ ಫಾರ್ಮ್ ಆಫ್ ದ ಗಿವನ್ ವರ್ಡ್ ಡ್ರೆಸ್ ಡ್ರೆಸ್ ಅ ಪ್ಲೂರಲ್ ಫಾರ್ಮ್ ಇದು ಸಿಂಗಲರು ಡ್ರೆಸ್ಸಸ್ ಆಪ್ಷನ್ ಫೋರ್ ಸರಿಯಾದ ಉತ್ತರ ಡ್ರೆಸ್ಸಸ್ ದ ಆಪೋಸಿಟ್ ಆಫ್ ದ ವರ್ಡ್ ಗೇನ್ ಗೇನ ಗೇನ್ ಅಂದರೆ ಪಡೆಯೋದು ಲಾಸ್ ಅಂದರೆ ಕಳ್ಕೊಳೋದು ಇದಕ್ಕೆ ಸರಿಯಾದ ಆಪೋಸಿಟ್ ಲಾಸ್ ಆಪ್ಷನ್ ತ್ರೀ ಸರಿಯಾದ ಉತ್ತರ ಇಲ್ಲಿಗೆ ಇಂಗ್ಲೀಷ್ನ ಎಲ್ಲಾ ಕೈ ಉತ್ತರಗಳು ಮುಗ್ದಿದೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ